ಒಳ್ಳೆ ಮಳೆ ಬೆಳೆ ಆಗಿ ರೈತರಿಗೆ ಉತ್ತಮ ಬೆಳೆ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮತ್ತು ನಮ್ಮ ಇಡೀ ನಮ್ಮ ಆನೇಕಲ್ ತಾಲೂಕು.
ಇವತ್ತು ಸಾಯಂಕಾಲ ರಾತ್ರಿ 2 ಗಂಟೆಗೆ ಒಣಕರಗ ಇರುತ್ತೆ.
ದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ.
ಬೆಂಗಳೂರಿಗೆ ಸಾಂಸ್ಕೃತಿಕವಾಗಿ ವಿಶ್ವವಿಖ್ಯಾತಿಯನ್ನು ತಂದುಕೊಟ್ಟಂಥದ್ದು ಕರಗ ಮಹೋತ್ಸವ. ಶ್ರೀ ದ್ರೌಪದಮ್ಮನ ಕರಗ ಮಹೋತ್ಸವ ಬೆಂಗಳೂರಿನಲ್ಲಿ ಅತಿ ವಿಜೃಂಭಣೆಯಾಗಿ ನಡೀತದೆ. ಅಂತೆಯೇ ಬೆಂಗಳೂರು ಹೊರವಲಯದ ಆನೇಕಲ್ ಪಟ್ಟಣದಲ್ಲೂ ಕೂಡ ಇತಿಹಾಸ ಪ್ರಸಿದ್ಧ ಶ್ರೀ ದ್ರೌಪದಮ್ಮನ ಕರಗ ಮಹೋತ್ಸವ ಅದ್ದೂರಿಯಾಗಿ ನಡೆಯುತ್ತದೆ. ಬೆಂಗಳೂರಿನಷ್ಟೇ ವೈಭವವಾಗಿ ಅದಕ್ಕಿಂತ ಮಿಗಿಲಾದಂತಹ ಸಂಸ್ಕೃತಿಗಳನ್ನ, ವಿವಿಧ ಧಾರ್ಮಿಕ ಆಚರಣೆಗಳನ್ನ ಆಚರಿಸ್ತಾ ಬರ್ತಿರುವಂತದ್ದೇ ಆನೇಕಲ್ ಕರಗ. ಆನೇಕಲ್ ಕರಗ ತನ್ನದೇ ಆದಂತಹ ಇತಿಹಾಸವನ್ನ ಹೊಂದಿರುವಂತಹ ಈ ಒಂದು ಕರಗ ಮಹೋತ್ಸವ ಅಂಗವಾಗಿ ಶ್ರೀ ಧರ್ಮರಾಯ ಸ್ವಾಮಿಯ ಉತ್ಸವವನ್ನ ಈ ಬಾರಿ ಆನೇಕಲ್ ಪಟ್ಟಣದ ಗೋಪಾಲಯ್ಯನವರ ಕುಟುಂಬದವರಾದಂತಹ ಪುರಸಭೆಯ ಸದಸ್ಯರು ಆದಂತಹ ಸುರೇಶ್ ಬಾಬು ದಂಪತಿಗಳಾದಂತಹ ವನಜಾ ಸುರೇಶ್ ಬಾಬುರವರ ನೇತೃತ್ವದಲ್ಲಿ ಈ ಒಂದು ಧರ್ಮರಾಯ ಸ್ವಾಮಿಯ ಉತ್ಸವ ನಡೆಯುತ್ತಿದೆ. ಶ್ರೀಕೃಷ್ಣ ಪರಮಾತ್ಮ ಮತ್ತು ಧರ್ಮರಾಯ ಸ್ವಾಮಿಯ ಉತ್ಸವ ಮೂರ್ತಿಗಳನ್ನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ, ಭಗವಂತನಿಗೆ ಪುಷ್ಪಾರ್ಚನೆ ಹಾಗೂ ನಾಣ್ಯ ಮಿಶ್ರಿತ ಪುಷ್ಪಗಳನ್ನ ಅರ್ಪಿಸುವಂತಹ, ಹಾಗೆ ಪ್ರತಿ ಹೆಜ್ಜೆಗೂ ಕೂಡ ಈಡ್ಗಾಯಿ ಒಡೆಯುವಂತಹ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಇಡೀ ಪಟ್ಟಣದ ಜನತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಾಗೆ ಈ ಒಂದು ಕಾರ್ಯಕ್ರಮದ ಮೂಲಕ ಲೋಕ ಕಲ್ಯಾಣಕ್ಕಾಗಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಭಗವಂತನನ್ನ ಭುಜದ ಮೇಲೆ ಕೂರಿಸಿಕೊಂಡು ಆ ಉತ್ಸವ ಮೂರ್ತಿಗಳನ್ನ ಆನೇಕಲ್ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾದಂತಹ ಮೆರವಣಿಗೆ ಸಾಕ್ತಿತ್ತು. ಇದಕ್ಕೆ ತಾಯಂದರು ತಮ್ಮ ಅದ್ಭುತವಾದಂತಹ ಕೋಲಾಟದ ಪ್ರದರ್ಶನ, ಹಾಗೆಯೇ ರಸ್ತೆಯುದ್ದಕ್ಕೂ ಕೂಡ ಭಗವಂತ ನಡೆದು ಬರುವಂತಹ ದಾರಿಯೇ ತಂಪಾಗಿರ್ಲಿ ಅಂತೇಳಿ ನೀರನ್ನ ಹಾಕಿ ತೆಂಗಿನಕಾಯಿಯನ್ನ ಹಿಡಿಗಾಯಿ ಹೊಡಿತಾ ಘೋಷಣೆಗಳೊಂದಿಗೆ ವಾದ್ಯ ಮೇಳಗಳೊಂದಿಗೆ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದಲ್ಲಿ ಪಟ್ಟಣದ ಎಲ್ಲ ಪ್ರಮುಖರು ಮತ್ತು ವಹಿನಿಕುಲ ತಿಗಳ ಕ್ಷತ್ರಿಯ ಸಮುದಾಯದವರು ಕೂಡ ಭಾಗವಹಿಸಿದ್ದರು. ಆನೇಕಲ್ ಕರಗಕ್ಕೆ ಇದು ಯಾವುದೇ ಜಾತಿಗೆ ಅಥವಾ ಧರ್ಮಕ್ಕೆ ಸೀಮಿತವಲ್ಲ, ಎಲ್ಲ ಜಾತಿಯವರು ಎಲ್ಲ ಧರ್ಮೀಯರು ಕೂಡ ಭಾಗವಹಿಸ್ತಾರೆ. ಈ ಒಂದು ಅದ್ದೂರಿಯಾದಂತಹ ಕರಗ ಮಹೋತ್ಸವದ ಧರ್ಮರಾಯ ಸ್ವಾಮಿಯ ಉತ್ಸವವನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ.
ಹೌದು, ಹೀಗೆ ಧರ್ಮರಾಯ ಸ್ವಾಮಿಯನ್ನ ಭುಜದ ಮೇಲೆ ಕೂರಿಸಿಕೊಂಡಿರ್ತಕ್ಕಂತಹ ಭಕ್ತಾದಿಗಳು, ಹಾಗೆಯೇ ಶ್ರೀಕೃಷ್ಣ ಈ ಬ್ರಹ್ಮಾಂಡದ ಗುರು ಎನಿಸಿಕೊಂಡಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಉತ್ಸವ ಮೂರ್ತಿಯನ್ನು ಹೊತ್ತು ಈ ಒಂದು ಪುಷ್ಪಾರ್ಚನೆಯನ್ನ ನೂರಾರು ಬಗೆ ಬಗೆಯ ಪುಷ್ಪಗಳನ್ನ, ಆ ಒಂದು ಬಿಡಿ ಪುಷ್ಪಗಳನ್ನ ಭಗವಂತನಿಗೆ ನಾಣ್ಯಗಳ ಮಿಶ್ರಿತ ಈ ಒಂದು ಪುಷ್ಪಗಳನ್ನ ಅರ್ಪಿಸಲಾಗ್ತಾ ಇತ್ತು. ದಾರಿ ಉದ್ದಕ್ಕೂ ಕೂಡ ನಾದಸ್ವರ, ತಮಟೆ, ನಾದಸ್ವರ ಹಾಗೂ ಡೋಳು ಸಾಥ್ ನೀಡಿತ್ತು. ಈ ಒಂದು ಭಗವಂತನನ್ನ ಕಣ್ತುಂಬಿಕೊಳ್ಳೋದಕ್ಕೆ ಪಟ್ಟಣದ ಎಲ್ಲ ಜನರು ಕೂಡ ದರ್ಶನವನ್ನ ಪಡೆದುಕೊಂಡು ಪುಳಕಿತರಾಗಿದ್ದರು. ಈ ಒಂದು ಧರ್ಮರಾಯ ಸ್ವಾಮಿ ಉತ್ಸವದ ಬಗ್ಗೆ ಅರ್ಚಕರು ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರಂ. ಅತಿಥಿ ಪುಷ್ಪಸಂಕಾಶಂ ಆರಣೋಪುರಶೋಭಿತಂ ಸರ್ವದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತಿ. ಇದು ಇಡೀ ಬ್ರಹ್ಮಾಂಡಕ್ಕೆ ಗುರು ಅನ್ನತಕ್ಕಂಥವನು ಕೃಷ್ಣ. ಕೃಷ್ಣಂ ವಂದೇ ಜಗದ್ಗುರಂ. ಇವತ್ತು 1918ನೇ 2018ನೇ ಇಸ್ವಿಲಿ ಧರ್ಮರಾಯ ಸ್ವಾಮಿ ಉತ್ಸವ ಹೊರಗಡೆ ಹೋಗಿದ್ದು. ಆದರೆ ಇವತ್ತಿನ ದಿನ ನಮ್ಮ ಗೋಪಾಲಯ್ಯವರು, ಅವರು ಮಗನಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು, ಅವ್ರ ನೇತೃತ್ವದಲ್ಲಿ, ಎಲ್ಲ ಭಕ್ತಾದಿಗಳ ನೇತೃತ್ವದಲ್ಲಿ ಇವಾಗ ಬೆಳಗ್ಗೆಯಿಂದ ಮಹಾಗಣಪತಿ ಪೂಜೆ, ವಾಸುದೇವ ಪುಣ್ಯಾಹ, ನವಗ್ರಹ ಪೂಜೆ, ಲೋಕ ಕಲ್ಯಾಣಾರ್ಥವಾಗಿ ಶಾಂತಿ ಹೋಮ, ಧರ್ಮರಾಯ ಸ್ವಾಮಿ, ದ್ರೌಪದಿ ಹಾಗೂ ಪರಿವಾರ ದೇವತಾ ಹೋಮಗಳು, ಪೂಜೆ, ಅಭಿಷೇಕ, ಮಹಾಮಂಗಳಾರತಿ, ಉತ್ಸವ ಎಲ್ಲ ವಿಜೃಂಭಣೆಯಾಗಿ ನಡೆದಿದೆ. ಸಾಯಂಕಾಲ ಕರಗ, ಅಗ್ನಿಕುಂಡ ಇದೆಲ್ಲ ಕರಗ ಎಲ್ಲ ನಡೆಯುತ್ತದೆ. ಭಕ್ತಾದಿಗಳು ತನು ಮನ ಅರ್ಪಿಸಿ ಭಗವಂತನ ದೇವಿನ ದರ್ಶನ ಮಾಡಬೇಕಾಗಿ ಎಲ್ಲ ನಮ್ಮ ಗಜಶಿಲಾಪುರದಲ್ಲಿರ್ತಕ್ಕಂಥ ಅರ್ಚಕನಾಗಿ ಶ್ರೀನಾಥ್ ಭಟ್ರ ನನ್ನ ಪ್ರಾರ್ಥನೆ.
ಹಾಗೆ ಈ ಬಾರಿಯ ಕರಗವನ್ನು ಹೊರ್ತಾ ಇರ್ತಕ್ಕಂಥ ರಮೇಶ್ ಅವರು ಕೂಡ ಈ ಒಂದು ಧರ್ಮರಾಯ ಸ್ವಾಮಿಯ ಉತ್ಸವದ ಬಗ್ಗೆ ಹಾಗೂ ಇಂದು ರಾತ್ರಿ ನಡೆಯುವಂತ ಕರಗ ಉತ್ಸವದ ಬಗ್ಗೆ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಇವತ್ತು ಸಾಯಂಕಾಲ ರಾತ್ರಿ 2 ಗಂಟೆಗೆ ಒಣಕರಗ ಇರುತ್ತೆ. ಆನೇಕಲ್ನ ಸಮಸ್ತ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಪ್ರಾರ್ಥನೆ.
ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಲೋಕ ಕಲ್ಯಾಣಕ್ಕಾಗಿ ಹೋಮ, ಹವನ ಹಾಗೆಯೇ ವಿಶೇಷವಾದಂತಹ ಪೂಜೆಗಳನ್ನ ಭಗವಂತನಿಗೆ ಸಲ್ಲಿಸಲಾಯಿತು. ಕಾರ್ಯಕ್ರಮದ ಬಗ್ಗೆ ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ಸುರೇಶ್ ಬಾಬುರವರು ವಿವರಣೆಗಳನ್ನ ಹಂಚಿಕೊಂಡಿದ್ದು ಹೀಗೆ.
ಈ ದಿನ ಏನು ಶ್ರೀ ಧರ್ಮರಾಯ ಸ್ವಾಮಿ ಉತ್ಸವವನ್ನು ತುಂಬ ಅದ್ಭುತವಾಗಿ ನಮ್ಮ ಧರ್ಮರಾಯ ಸ್ವಾಮಿ ದೇವಾಲಯದ ವತಿಯಿಂದ ಮತ್ತು ನಮ್ಮ ಕುಟುಂಬದ ವತಿಯಿಂದ ನಾವು ನಡ್ಸ್ಕೊಂಬಂದಿದ್ದೀವಿ. ಆ ದೇವರು ಇಡೀ ನಮ್ಮ ಆನೇಕಲ್ ತಾಲೂಕಿಗೆ, karnataka ಜನತೆಗೆ, ನಮ್ಮ ಇಡೀ ಸಮಾಜಕ್ಕೆ ಒಂದು ಒಳಿತನ್ನು ಬಯಸಿ ಇದನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಮಾಡಿದ್ದೀವಿ. ಒಳ್ಳೆ ಮಳೆ ಬೆಳೆಯಾಗಿ ರೈತರಿಗೆ ಉತ್ತಮ ಬೆಳೆ ಆಗಲಿ ಅನ್ನೋ ಉದ್ದೇಶ ಇಟ್ಕೊಂಡು ಮತ್ತು ನಮ್ಮ ಇಡೀ ನಮ್ಮ ಆನೇಕಲ್ ತಾಲೂಕು, ನಮ್ಮ ರಾಜ್ಯ, ನಮ್ಮ ದೇಶದಲ್ಲಿ ಸುಭಿಕ್ಷತೆಯಿಂದ ನಮ್ಮ ದೇಶ ನಡೀಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂಕಲ್ಪವನ್ನು ಇಟ್ಕೊಂಡು ಮತ್ತು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಅದ್ಭುತವಾಗಿ ಈ ರೀತಿಯ ಉತ್ಸವಗಳನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಮತ್ತೊಮ್ಮೆ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ನಮ್ಮ ಧರ್ಮರಾಯ ಸ್ವಾಮಿ ದೇವಾಲಯದ ಕಮಿಟಿಯವರಿಗೆ ಮತ್ತು ತಾಯಿ ದ್ರೌಪದಮ್ಮನಿಗೆ ನಾನು ಮತ್ತೊಮ್ಮೆ ಕೈ ಮುಗಿದು ನಮಸ್ಕರಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಿಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಭಕ್ತಾದಿಗಳಿಗೆ, ಆನೇಕಲ್ನ ಸಾರ್ವಜನಿಕರಿಗೆ ಮತ್ತು ನನ್ನ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಧನ್ಯವಾದಗಳು. ಮತ್ತು ರಾತ್ರಿ ಕರಗ ಇದೆ, ಒಣಗಿದ ಕರಗ ಇದೆ. ದಯವಿಟ್ಟು ಎಲ್ಲ ಆನೇಕಲ್ನ ಸಮಸ್ತ ಜನತೆ ಈ ಒಂದು ದೇವಿಯ ಕೃಪೆಗೆ ಬಂದು ಪಾತ್ರರಾಗಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೊತಾ ಇದ್ದೀನಿ. ಹಾಗೆ ಅಗ್ನಿಕುಂಡ ಎಲ್ಲ ಇರುತ್ತೆ. ತುಂಬ ಅದ್ಭುತವಾಗಿ ಈ ಒಂದು ಆನೇಕಲ್ನ ಕರಗ ಇಡೀ karnataka ರಾಜ್ಯಕ್ಕೆ ಹೆಸರು ಮಾಡುವಂಥ ಮತ್ತೊಮ್ಮೆ ಅವಕಾಶವನ್ನು ಇವತ್ತು ನಮ್ಮ ರಮೇಶ್ ಸ್ವಾಮೀಜಿಗಳು ಕಳಿಸ್ಕೊಟ್ಟಿದ್ದಾರೆ. ಎಲ್ಲರಿಗೂ ಒಳಿತಾಗಲಿ ಅಂತೇಳಿ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಮೂಡಿ ಬಂದಿತ್ತು. ಎಲ್ಲ ತಾಯಂದ್ರು ಹಾಗೆಯೇ ಎಲ್ಲ ಪ್ರಮುಖರು ಕೂಡ ಈ ಒಂದು ಧರ್ಮರಾಯ ಸ್ವಾಮಿಯ ಉತ್ಸವದಲ್ಲಿ ಪಾಲ್ಗೊಂಡು ಭಗವಂತನ ಕೃಪೆಗೆ ಪಾತ್ರರಾಗಿದ್ದರು.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ.